ನುಡ್ಕೋ ಕೊಡ್ತಾರೆ ಅಂತೇಳಿ ಸಿ ಎಂ ಅವರು ನೋಡಿ ಪ್ರಾಮಾಣಿಕವಾಗಿ ಅವ್ರ ಸಿದ್ಧಾಂತದಿಂದ ಹೊರಗೆ ಬಂದಿತ್ತು ಸಂಪೂರ್ಣ ತನಿಖೆಗೆ ಸಾಧ್ಯ ಇಲ್ಲಿ ಬಂದ ಈಗ ಅವರಿಗೆ ಅವರಿಗೆ ಸಹಕಾರ ಕೊಟ್ಟವ್ರು ಯಾರು ಯಾವ ಎಲ್ಲೆಲ್ಲಿ ಕಾರ್ಯಾಚರಣೆ ನಡೆಸಿದ್ದಾರೆ ರಾಷ್ಟ್ರಘಾತಕ ಶಕ್ತಿಗಳು ಯಾರು ಇದನ್ನೆಲ್ಲವನ್ನು ಬಹಿರಂಗಪಡಿಸಿದರೆ ಆಗ ಅವರು ವಿಚಾರದಿಂದ ದೂರ ಇದ್ದು ಮುಖ್ಯವಾಗಿ ಸೇರ್ಲಿಕ್ಕೆ ಬಂದಿದ್ದಾರೆ ಅಂತ ಆಗುತ್ತೆ ಇದೆ ಇದ್ದರೆ ಅವರಿಗೆ ಪ್ಯಾಕೇಜ್ ಕೊಡೋದ್ರೊಳಗೆ ನಿಮಗೆ ಹಾನಿಗಿ ಲಾಭಕ್ಕಿಂತ ಹಾನಿಯೇ ಜಾಸ್ತಿ ಆಗುತ್ತೆ ಹಾಗಾಗಿ ಶರಣಾಗತಿ ಸಾಂದರ್ಭಿಕ ಅನುಕೂಲ ಪಡೆಯೋಕ್ಕಾಗುತ್ತ ಶರಣಾಗತಿ ನಾವು ಸಂವಿಧಾನಬದ್ಧವಾಗಿ ನಡ್ಕೊಳ್ತೀವಿ ಪ್ರಜಾಪ್ರಭುತ್ವದ ಮಾರ್ಗದಲ್ಲಿ ನಂಬಿಕೆ ಇಟ್ಟಿದ್ದೀವಿ ಕಾನೂನು ಪ್ರಕ್ರಿಯೆಗೆ ಒಳಪಡ್ತೀವಿ ಮತ್ತು ತನಿಖೆಗೆ ಸಹಕರಿಸ್ತೀವಿ ಅನ್ನೋದು ಆಗುತ್ತೆ ಪ್ರಪಂಚ ಕೊಡಲ್ಲ ಅಂದರೆ ಅರ್ಥ ಏನು ಅವಾಗ ತಂದು ಕೊಡ್ತಾರೆ ಈಗ ಇನ್ನು ಮೇಲೆ ಕೊಡ್ತಾರೆ ಅಂತ ಸರಿಯಂದ್ರೆ ಅದು ಒಂದು ವರ್ಪನ್ಸ್ಗಳನ್ನು ಕೇಳಿದೆ ಬಿಜೆಪಿ ಅದಕ್ಕೆ ವಿರೋಧ ವ್ಯಕ್ತಪಡಿಸಲಿ ಇದು ವರ್ಪನ್ಸ್ ಕೇಳ್ತಾಯಿದ್ದಾರೆ ಅಲ್ಲಿ ಈಗ ಹೇಳಿದೆ ಅಂದರೆ ಮಾಡ್ತೀವಿ ಅಂದ್ರೆ ರಿಕ್ರೂಟ್ಮೆಂಟ್ ಮಾಡ್ಕೊಳ್ಳೋಕ್ಕೆ ಶುರು ಮಾಡ್ಕೊಂಡ್ರೆ ಈಗ ನೋಡಿ ನಾವೆಲ್ಲ ಜನಪರ ಚಟುವಟಿಕೆಗಳ ಮೂಲಕ ಜನಪರ ಚಳುವಳಿಕೆ ಆಗಿ ಅವರಿಗೆ ಜನಬೆಂಬಲ ಸಿಗದಂತೆ ನೋಡಿಕೊಟ್ಟಿರಲ್ಲ ನಾವು ನಮ್ಮ ಜೀವದ ಹಂಗೆ ತೊರೆದು ಜನಪರ ಚಟುವಟಿಕೆನೂ ಮಾಡಿದ್ವಿ ಇವರು ಶಾಲೆಗೆ ಬೆಂಕಿ ಹಾಕೋದು ಸೇತುವೆನೇ ಉಡಾಯಿಸ್ತೀವಿ ಬೆದರಿಕೆ ಹಾಕೋರು ಅದರ ನಡುವೆ ನಾವು ಜನಪರ ಕಾರ್ಯನೂ ಮಾಡಿದ್ವಿ ಜನಪರ ಚಳುವಳಿಕೆಗಳನ್ನು ಹುಟ್ಟು ಹಾಕಿದ್ವಿ ಹುಟ್ಟು ಹಾಕಿ ಅವರಿಗೆ ಜನ ಬೆಂಬಲ ಸಿಗದಂತೆ ನೋಡ್ತಾ ಈಗ ಅವರು ಹೊರಗಡೆ ಬಂದು ಮತ್ತೆ ರಿಕ್ರೂಟ್ಮೆಂಟ್ ಮಾಡ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಟ್ರೆ ಇವತ್ತು ನಾವು ನಿರ್ಲಕ್ಷ್ಯ ವಹಿಸಿ ನಾಳೆ ಪರಿತಪಿಸ್ಬೇಕಾದಂಥ ಸ್ಥಿತಿ ಬರ್ತದೆ ಅದಕ್ಕೆ ಮುಖ್ಯಮಂತ್ರಿಗಳೇ ನಿಮ್ಮ ಸಹಾನುಭೂತಿ ಬಡವ್ರ ಪರವಾಗಿದ್ದರೆ ತಪ್ಪಲ್ಲ ನಕ್ಸಲ್ರ ಪರ ಸಹಾನುಭೂತಿ ಇದ್ದರೆ ಅದು ರಾಷ್ಟ್ರಕ್ಕೆ ಹಾನಿ ಮಾಡುತ್ತೆ ನೀವು ಶಸ್ತ್ರ ಪರ ಹೋಗ್ಬೇಕಾಗಿತ್ತು ಈಗ ತರ್ತಾರೆ ಅನ್ನೋದು ಎಷ್ಟು ಮತ್ತೆ ಅಲ್ಲ ಏನಂದರೆ ಶಸ್ತ್ರಾಸ್ತ್ರ ಎಲ್ಲಿ ಇಟ್ಟಿದ್ದಾರೆ ಶಸ್ತ್ರಾಸ್ತ್ರ ಸರಬರಾಜಿಯಲ್ಲಿಂದ ಹಾಕಿ ಯಾರು ಇವರಿಗೆ ಸಪೋರ್ಟ್ ಮಾಡ್ತಿತ್ತು ಇದೆಲ್ಲವೂ ಹೊರಗಡೆ ಬರದೇ ಇದ್ದರೆ ಉಪಯೋಗ ಏನು ನಿಮಗೆ ಅದರ ಲಾಭ ಏನು ಹೇಳಿ ನೀವು ಹಂಗೆ ವೆಚ್ಚ ಮಾಡಿ ಏನು ಲಾಭ ಆಗುತ್ತೆ ಇದೆಲ್ಲ ಹೊರಗೆ ಬರಬೇಕಲ್ವಾ ನನಗೆ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ ನಮಗೆ ನಕ್ಸಲ್ ಸಿದ್ಧಾಂತದ ಬಗ್ಗೆ ಸಿಂಪತಿ ಇಲ್ಲ ನಕ್ಸಲ್ದ್ದು ಪ್ರಜಾಪ್ರಭುತ್ವ ವಿರೋಧಿಯಾದ ನಡೆ ಬಡವ್ರ ಪರ ಅನ್ನೋದು ಮುಖವಾಡ ಮಾತ್ರ ಈಗ ನನಗೆ ಬಡವರು ಪರವಾಗಿ ಏನು ಒಳ್ಳೆಯ ಕೆಲಸ ಮಾಡಿದ್ದಾರೆ ಒಂದು ಆಶ್ರಮ ಕಟ್ಟಿದ ಮನುಷ್ಯ ಬಡವ ನಾಲ್ಕು ಮಕ್ಕಳು ಬಡವನ್ನ ಇಟ್ಕೊಂಡು ಸಾಕಿದ್ದಾರೆ ಒಂದು ಶಾಲೆ ತರದ ಮನುಷ್ಯ ನಾಲ್ಕು ಜನ ಬಡವರಿಗೆ ಶಿಕ್ಷಣ ಕೊಟ್ಟಿದ್ದಾರೆ ಈಗ ಸತ್ಯಸಾಯಿ ಸಂಸ್ಥೆ ಇದೆ ಬಡವರಿಗೆ ಉಚಿತವಾಗಿ ಹಾರ್ಟ್ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ ಉಚಿತವಾಗಿ ಶಿಕ್ಷಣ ಕೊಡ್ತಾ ಇದ್ದಾರೆ ಆ ಥರದ್ದೇನಾದರೂ ರಚನಾತ್ಮಕ ಕೆಲಸ ಮಾಡಿರೋ ಉದಾಹರಣೆ ಇದೆ ನಕ್ಸಲ್ ಬಾಂಬ್ ಇಟ್ಟಿರೋದು ಸೈನಿಕರನ್ನು ಕೊಂದಿರೋದು ನಾಗರಿಕರನ್ನು ಕೊಂದಿರೋದು ರಚನಾತ್ಮಕ ಕೆಲಸ ಅಂತ ಭಾವಿಸೋಕ್ಕಾಗತ್ತ ಮೇ ಉಡಾಯಿಸೋ ಕ್ಷೇತ್ರ ಉಡಾಯಿಸೋದು ಅಭಿವೃದ್ಧಿ ಆಗದೇ ನೋಡ್ಕೊಳ್ಳೋದು ಇದು ದೇಶ ಕಟ್ಟುವ ಕೆಲಸದ ಇದು ಯಾವುದು ನಾವು ಇದು ಯಾವುದಕ್ಕೂ ಸಿಬ್ಬಂದಿ ತೋರಿಸ್ಬೇಕಾದ ಅವಶ್ಯಕತೆ ಇಲ್ಲ ನಕ್ಸಲ್ ಮುಖ್ಯ ವಿಚಾರ ಮುಕ್ತ ಆಗದೇ ಇವರು ಆರೋಗ್ಯದ ಕಾರಣಕ್ಕೂ ಬಂದು ಇಲ್ಲಿ ಪ್ಯಾಕೇಜ್ ತಗೊಂಡು ಇನ್ಯಾರೋ ಹೊಸಬ್ರು ಬಂದು ಆ ವಿಚಾರ ಇಟ್ಕೊಂಡು ಹೋಗಿದ್ರೆ ಆ ವಿಚಾರ ಮುಂದುವರೆದೇ ಮುಂದುವರಿ ಹಾಗಾಗಿ ವಿಚಾರವನ್ನು ಅಂತ ಕಿತ್ತಾಗ್ತದೆ ಆ ವಿಚಾರ ಸಂವಿಧಾನ ವಿರೋಧಿ ವಿಚಾರ ರಾಷ್ಟ್ರ ವಿರೋಧಿ ಐಡಿಯಾಲಜಿ ಐಡಿಯಾಲಜಿ ರಾಷ್ಟ್ರ ವಿರೋಧಿ ಐಡಿಯಾಲಜಿಗೆ ಸಮರ್ಪಣೆ ಮಾಡೋದು ಕೂಡ ರಾಷ್ಟ್ರ ವಿರೋಧಿ ಆಗುತ್ತೆ ಮತ್ತು ಸಂವಿಧಾನ ವಿರೋಧಿ ಆಗುತ್ತೆ